ವೀಕ್ಷಕರೇ, ಅಂತೂ ಬಹಳ ವರ್ಷಗಳ ನಂತರ ಈ ಸಲ RCB ತಂಡ ಎಲ್ಲರ ನಿರೀಕ್ಷೆಯಂತೆ ಫೈನಲ್ಗೆ ಬಂದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ RCB ಮತ್ತು ಪಂಜಾಬ್ ತಂಡದ ನಡುವಿನ ಅಂತಿಮ ಪಂದ್ಯ ಶುರುವಾಗಲಿದೆ. ಈ ಒಂದು ಪಂದ್ಯದಲ್ಲಿ ಅಂತಿಮ ವಿಜಯ ನಮ್ಮ RCBಗೆ ಸಿಗ್ಲಿ ಅಂತ ನಾವೆಲ್ಲರೂ ಕೂಡ ಶುಭ ಹಾರೈಸೋಣ. ವೀಕ್ಷಕರೇ, RCB ಅಂದ್ರೆ ಅದೊಂದು ಹೆಸರು ಮಾತ್ರ ಅಲ್ಲ, ಅದು ಕೋಟ್ಯಾಂತರ ಜನರ ಅಂತರಂಗದ ಭಾವನೆ. ಈ ಒಂದು ಎಮೋಷನ್ ಬಗ್ಗೆ ವಿವರಿಸೋದಿಕ್ಕೆ ಪದಗಳಿಲ್ಲ. ಇಷ್ಟು ವರ್ಷದಲ್ಲಿ ಒಂದ್ಸಲ ಕೂಡ ಕಪ್ಪನ್ನ ಗೆಲ್ಲದೇ ಇದ್ರೂ ಕೂಡ ಈ ತಂಡದ ಮೇಲಿನ ಹಲವರ ಅಭಿಮಾನ ಮಾತ್ರ ಸ್ವಲ್ಪ ಕೂಡ ಬದಲಾಗಿಲ್ಲ. RCB ಯಾವುದೇ ಸ್ಥಿತಿಯಲ್ಲಿದ್ರೂ ಕೂಡ ಅವರ ಅಭಿಮಾನಿಗಳ ಬೆಂಬಲ ಅದಕ್ಕೆ ಇದ್ದೇ ಇರುತ್ತೆ. RCB ತಂಡದ ಅತಿ ದೊಡ್ಡ ಶಕ್ತಿನೇ ಅದರ ಫ್ಯಾನ್ಸ್. ವೀಕ್ಷಕರೇ, ಕಪ್ಪನ್ನ ಗೆದ್ದಂತ ತಂಡಗಳಿಗೆ ಅಭಿಮಾನ ತೋರಿಸೋದು ಬೇರೆ, ಆದ್ರೆ ಒಂದ್ಸಲ ಕೂಡ ಕಪ್ಪನ್ನ ಗೆಲ್ಲದೆ ಮೂರ್ ಸಲ ಫೈನಲ್ಗೆ ಹೋಗಿ ಮೂರ್ ಸಲವೂ ಕೂಡ ರನ್ನರ್ ಅಪ್ ಆಗಿ ಉಳಿದಂತ ತಂಡದ ಮೇಲೆ ಅಭಿಮಾನ ಇರಿಸೋದೇ ಬೇರೆ. ಇವೆರಡಕ್ಕೂ ಬೇರೆ ಬೇರೆ ರೇಂಜ್ ಇದೆ. ಚರಿತ್ರೆಯಲ್ಲಿ ಸಾಮ್ರಾಜ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಮೇಲಿಂದ ಮೇಲೆ ವಿಫಲನಾದಂತ ರಾಜನನ್ನ ಅವನ ಆಪ್ತ ಸೇವಕನಾದಂತ ಮಂತ್ರಿನೇ ಬಿಟ್ಟು ಹೋಗ್ತಾನೆ. ನಿಮ್ಮೆಲ್ಲರ ಹಿತಾಸಕ್ತಿಗಳನ್ನ ಈಡೇರಿಸ್ತೀವಿ ಅಂತ ಮಾತನ್ನ ಕೊಟ್ಟು ಸೀಟನ್ನ ಗೆದ್ದ ನಂತರ ಉಲ್ಟಾ ಹೊಡೆಯುವಂತ ರಾಜಕಾರಣಿಗಳನ್ನು ಕೂಡ ನಮ್ಮ ಜನ ಕಿತ್ತು ಬಿಸಾಕ್ತಾರೆ. ಆದ್ರೆ RCB ಕಳೆದ ಹದಿನೇಳು ಸೀಸನ್ಗಳಿಂದನೂ ಕೂಡ I P L ನಲ್ಲಿದ್ರು ಇದುವರೆಗೂ ಒಂದು ಕಪ್ಪನ್ನ ಗೆದ್ದಿಲ್ಲ. ಆದ್ರೂ ಕೂಡ ಈ ಸಾರಿ ಅಲ್ಲದೆ ಇದ್ರೂ ಕೂಡ ಮುಂದಿನ ಸಾರಿ ಗೆದ್ದೇ ಗೆಲ್ತಾರೆ ಬಿಡ್ರೋ, ಅವ್ರ ಜೊತೆ ಯಾವಾಗ್ಲೂ ಸದಾ ನಾವಿದ್ದೀವಿ ಅಂತ ಹೇಳೋರು ಯಾರಾದ್ರೂ ಇದ್ರೆ ಅದು ನಿಶ್ಚಿತವಾಗಿ RCB ತಂಡದ ಅಭಿಮಾನಿಗಳು ಮಾತ್ರ. ಇಂಥ ಒಂದು ಪ್ರೋತ್ಸಾಹ ಹಾಗೂ ಬೆಂಬಲಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯನಾ? RCBಗೆ ಅಭಿಮಾನಿಯಾಗಿ ಇರೋದಕ್ಕೂ ಒಂದು ರೇಂಜ್ ಬೇಕು. ಸೋತ್ರುನು ಕೂಡ ಇರುವಂತ ಅಭಿಮಾನಿಗಳ ಜೊತೆ ಇನ್ನಷ್ಟು ಹೊಸ ಅಭಿಮಾನಿಗಳನ್ನ ವೃದ್ಧಿಸ್ಕೊಳ್ಳುವಂತ ಏಕೈಕ ಟೀಮ್ ಅಂದ್ರೆ ಅದು ನಮ್ಮ RCB ಮಾತ್ರ. ಈ ಹಿಂದೆ ಎರಡ್ ಸಾವಿರದ ಒಂಬತ್ತು, ಹನ್ನೊಂದು ಹಾಗೂ ಎರಡ್ ಸಾವಿರದ ಹದಿನಾರರ ಸೀಸನ್ಗಳಲ್ಲಿ ಫೈನಲ್ಗೆ ಬಂದಿದ್ದಂತ RCB ಈ ಮೂರು ಸಲ ಕೂಡ ರನ್ನರ್ ಅಪ್ ಆಗಿ ಹೊರಹೊಮ್ಮಿತ್ತು. ಇದಾಗಿ ಒಂಬತ್ತು ವರ್ಷಗಳ ನಂತರ ಈ ಸಲ ಅದು ಮತ್ತೆ ಫೈನಲ್ಗೆ ರಾಜಗಾಂಭೀರ್ಯದೊಂದಿಗೆ ಹೆಜ್ಜೆಯನ್ನ ಹಾಕಿದೆ. ಈ ಸಲ RCB ಯಾರಿಗೂ ಬೇಸರ ಮಾಡಿಲ್ಲ. ಒಂದೆರಡು ಪಂದ್ಯಗಳ ಹೊರತಾಗಿ ಉಳಿದೆಲ್ಲ ಆಟಗಳಲ್ಲೂ ಕೂಡ ಅದು ಎದುರಾಳಿಗಳಿಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ಈ ಸಲದ RCBಯ ಅಬ್ಬರಕ್ಕೆ ಉಳಿದಂತ ತಂಡಗಳು ಕೂಡ ಹುಬ್ಬೇರಿಸುವಂತಾಗಿದೆ. RCBಯ ದಕ್ಷತೆ, ಶಕ್ತಿ ಹಾಗೂ ಟೀಮ್ಗಳ ಬದ್ಧತೆ ಈ ಬಾರಿ ಸ್ಪಷ್ಟವಾಗಿ ಕಾಣಿಸ್ತಿದೆ. ತನ್ನ ಅಭಿಮಾನಿಗಳ ಪ್ರೀತಿ ಮತ್ತು ಕಾಳಜಿಗೆ ಸದಾ ಸ್ಪಂದಿಸುವಂತ ಮನೋಭಾವ ಹೊಂದಿರುವಂತ ನಮ್ಮ ತಂಡದ ಎಲ್ಲ ಆಟಗಾರರು ಕೂಡ ಅಭಿಮಾನಿಗಳ ನಿರೀಕ್ಷೆಗೆ ತಕ್ಕ ಗೇಮ್ ಕಮಿಟ್ಮೆಂಟ್ ಅನ್ನ ತೋರಿಸ್ತಾ ಬಂದಿದ್ದಾರೆ. ಶತ್ರುಗಳನ್ನು ಕೂಡ ಅಭಿಮಾನಿಯಾಗಿ ತಿರುಗಿಸುವಂತ ಶಕ್ತಿ RCB ತಂಡದ ಆಟಗಾರರಿಗೆ ಮಾತ್ರ ಇದೆ. ತನ್ನ ಅಭಿಮಾನಿಗಳಿಗಾಗಿ ಈ ಸಲ ಕಪ್ ಗೆಲ್ಲೇಬೇಕು ಅಂತ RCB ಪ್ರತಿ ಸಲ ಶಬ್ದ ಮಾಡಿನೇ ಗೇಮ್ ಅನ್ನ ಶುರು ಮಾಡುತ್ತೆ. ಆದ್ರೆ ಯಾವುದೇ ಪ್ರೆಡಿಕ್ಟ್ ಮಾಡಲಾಗದಂತ ಈ I P L ಅನ್ನುವಂತ ಚಕ್ರ ವ್ಯೂಹದಲ್ಲಿ ಒಮ್ಮೊಮ್ಮೆ ಚಿತ್ರಣ ಬದಲಾಗಿ ಹೋಗುತ್ತೆ. ಅಲ್ಲಿ ತಂಡದ ತಪ್ಪು ಇರೋದಿಲ್ಲ. ಹಾಗೆ ನೋಡಿದ್ರೆ ಇದು ಒಂದು ಜೂಜಿನ ರೀತಿ. ಜೂಜಲ್ಲಿ ಹೇಗೆ ಎಷ್ಟೇ ಜನ ಇದ್ರೂ ಕೂಡ ಕೊನೆಯಲ್ಲಿ ಒಬ್ಬ ಮಾತ್ರ ಗೆಲ್ತಾನೋ ಇದನ್ನು ಹಾಗೇನೆ. ಎರಡು ತಂಡಗಳು ಪವರ್ಫುಲ್ ಇರಬಹುದು, ಆದ್ರೆ ಇಲ್ಲಿ ಯಾವ ತಂಡ ಹೆಚ್ಚು ಪ್ರಬಲ ಹಾಗೂ ಸ್ಕಿಲ್ಫುಲ್ ಅನ್ನೋದು ಎಷ್ಟೋ ಸಲ ಕೌಂಟ್ ಆಗೋದೇ ಇಲ್ಲ. ಕೊನೆಯ ಓವರ್ನಲ್ಲಿ ಏನ್ ಬೇಕಾದ್ರೂ ಪವಾಡ ನಡಿಬಹುದು. ಆಟ ಮುಗಿದ ನಂತರ ಸೋತ ತಂಡವನ್ನ ಅವರು ಆ ರೀತಿ ಆಡ್ಬೇಕಿತ್ತು, ಈ ರೀತಿ ಆಡ್ಬೇಕಿತ್ತು ಅಂತ ಎಲ್ಲೋ ಕುಳಿತು ವಿಮರ್ಶೆ ಮಾಡೋದು ತುಂಬಾ ಸುಲಭ. ಇನ್ನು RCBಯ ಪಾಸಿಟಿವ್ ಸಂಗತಿಗಳ ಬಗ್ಗೆ ಹೇಳಬೇಕು ಅಂದ್ರೆ ಮೊದಲಿಂದಲೂ ಕೂಡ ಅದು ತನ್ನ ಅಗ್ರೆಸಿವ್ ಬ್ಯಾಟಿಂಗ್ಗೆ ಹೆಸರುವಾಸಿ. ಹಾಗಾಗಿ ಅದು ಬ್ಯಾಟಿಂಗ್ ಇರಲಿ ಅಥವಾ ಚೇಸಿಂಗ್ ಇರಲಿ, ಯಾವುದೇ ಭಯ ಇಲ್ಲದೆ ನುಗ್ಗಿ ಆಡುತ್ತೆ. ಡೆತ್ ಓವರ್ಗಳು ತಮ್ಮ ತಂಡದ ಶಕ್ತಿಗಳಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನ ವಹಿಸ್ತವೆ. ನಮ್ಮ ತಂಡದ ಬ್ಯಾಟಿಂಗ್ ಕೋಚ್ ಆಗಿರುವಂತಹ ದಿನೇಶ್ ಕಾರ್ತಿಕ್ ರವರ ಗಾಡಿಯಲ್ಲಿ ಪಳಗಿದಂತ ಜಿತೇಶ್ ಶರ್ಮಾ ತರಹದ ಆಟಗಾರರು ಕೊನೆ ಓವರ್ಗಳಲ್ಲಿ ಪರಿಣಾಮಕಾರಿಯಾದಂತಹ ಕ್ಯಾಮಿಯೋಗೆ ಸಾಕ್ಷಿಯಾಗಿದ್ದಾರೆ. ಇದಲ್ಲದೆ ಬೇರೆ ಯಾವುದೇ ತಂಡದಲ್ಲೂ ಸಾಮಾನ್ಯವಾಗಿ ಕಂಡಂತ ಶಕ್ತಿಶಾಲಿ ಸ್ಟ್ರಾಂಗ್ ಕೋರ್ ನಮ್ಮ ಆರ್ ಸಿ ಬಿಯ ತಂಡದಲ್ಲಿದೆ. ಈ Kohli ಕೆಲವು ಕಷ್ಟಕರ ಪಿಚ್ಗಳಲ್ಲೂ ಕೂಡ ನಡೆಸುವಂತ ಆ ಒಂದು ನ್ಯಾವಿಗೇಷನ್ ಇದೆಯಲ್ಲ, ಅದು ತಂಡದ ಆಂತರಿಕ ಶಕ್ತಿ ಹಾಗೂ ಭದ್ರತೆಗೆ ಮೊದಲಿಂದನೂ ಕಾರಣ ಆಗಿದೆ. ನುಗ್ಗಿ ಹೊಡೆಯೋದು ಆರ್ ಸಿ ಬಿಯ ಪ್ರಮುಖ ಲಕ್ಷಣ, ಅದು ಬ್ಯಾಟಿಂಗ್ ಇರಲಿ ಅಥವಾ ಬೌಲಿಂಗ್ ಇರಲಿ. ಇನ್ನು ತಂಡದ ಯಶ್ ದಯಾಳ್ ಹಾಗೂ ಸುಯೇಶ್ ತರಹದ ಟ್ಯಾಲೆಂಟೆಡ್ ಬೌಲರ್ಗಳು ಆರ್ ಸಿ ಬಿಯ ಶಕ್ತಿ. ಇವರು ಅನೇಕ ಸಲ ಅತ್ಯುತ್ತಮ ಡೆಲಿವರಿಯನ್ನ ಕೊಟ್ಟಿದ್ದಾರೆ. ಆರ್ ಸಿ ಬಿಯಲ್ಲಿ ಕಾಲ ಕಾಲಕ್ಕೆ ಹಾಗೂ ಅದರ ಸೀಸನ್ ನಿಂದ ಸೀಸನ್ಗೆ ಮಾಗಿದಂತ ಆಟಗಾರರ ಪೈಕಿ ಕೃಣಾಲ್ ಪಾಂಡ್ಯ ಈಚಿನವರಲ್ಲಿ ಮುಖ್ಯರು. ಇಂಥವರಿಂದ ಟೀಮ್ನ ಅಸಲಿ ತಾಕತ್ತು ವ್ಯಕ್ತವಾಗೋದ್ರ ಜೊತೆಗೆ ಅಸಲಿ ಪ್ರತಿಭೆಗಳನ್ನ ಪೋಷಿಸುವಂತ ಜವಾಬ್ದಾರಿಯನ್ನ ಅದು ತಂಡಕ್ಕೆ ಮೈಗೂಡಿಸೋದಕ್ಕೆ ಸಹಾಯ ಮಾಡುತ್ತೆ. ಆರ್ ಸಿ ಬಿಯ ಬಹುತೇಕ ಅಭಿಮಾನಿಗಳು ಅದನ್ನ ತುಂಬಾ ಚೆನ್ನಾಗಿ ಪ್ರೆಡಿಕ್ಟ್ ಮಾಡಬಲ್ಲವರು ಮಾತ್ರವಲ್ಲದೆ ಪ್ರತಿ ಸಲ ಆರ್ ಸಿ ಬಿ ತನ್ನ ಪರ್ಫಾರ್ಮೆನ್ಸ್ ಅನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಏನೇನು ಅಂಶಗಳನ್ನ ಮೈಗೂಡಿಸ್ಕೊಳ್ಬೇಕು ಎಂಬುದನ್ನು ಸೂಚಿಸುವಂತ ಅತ್ಯುತ್ತಮ ಗೇಮ್ ತಜ್ಞರು ಕೂಡ ಹೌದು. ಅವರೆಲ್ಲರೂ ಪ್ರಕಾರ ಆರ್ ಸಿ ಬಿ ತಾನು ಜಯಬೇರಿ ಸಾಧಿಸೋದಕ್ಕೆ ಅದಕ್ಕೆ ಎಕ್ಸ್ ಫ್ಯಾಕ್ಟರ್ನ ಅಗತ್ಯ ಬಹಳ ಇದೆ. ಅಂದ್ರೆ ಗುಡ್ ಬೌಲಿಂಗ್, ಒಬ್ಬ ಆಲ್ರೌಂಡರ್ ಪ್ಲೇಯರ್ ಹಾಗೂ ಅದರಲ್ಲಿ ಒಬ್ಬ ಪಳಗಿದಂತ ಭಾರತೀಯ ಫೇಸ್ ಬೌಲರ್ ಬೇಕೇ ಬೇಕು. ಇಲ್ಲಿ ಅದರ ಬ್ಯಾಟಿಂಗ್ ಬಗ್ಗೆ ದೂಸರ ಮಾತಿಲ್ಲ. ಮೊದಲಿಂದನೂ ಕೂಡ ಕಾಳಗಕ್ಕೆ ಇಳಿದಂತ ಮದಿಸಿದ ಸಿಂಹದ ವೇಗ ಹಾಗೂ ಆರ್ಭಟ ನಮ್ಮ ತಂಡದ ಬ್ಯಾಟಿಂಗ್ ನಲ್ಲಿ ಇದೆ. ಇನ್ನು ತಂಡದ ಬ್ಯಾಟಿಂಗ್ ಕೋಚ್ ಆಗಿರುವಂತಹ ದಿನೇಶ್ ಕಾರ್ತಿಕ್ ಈ ಸಲ ರಜತ್ ಪಾಟಿದಾರನ್ನ ತುಂಬಾ ಮೆಚ್ಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದನೂ ಕೂಡ ತಮ್ಮ ತಂಡದ ಹೆಡ್ ಕೋಚ್ ಆಗಿರುವಂತಹ ಹ್ಯಾಂಡಿ ಫ್ಲವರ್ ಅವರ ಪ್ರಯತ್ನಗಳು ತಂಡ ಈ ಸಲ ಫೈನಲ್ಗೆ ಬರೋದಕ್ಕೆ ಸಹಾಯ ಮಾಡಿದೆ. ಆದ್ರೂ ಕೂಡ ಪ್ಲೇ ಆಫ್ ಅಂತ ಬಂದಾಗ ಟೀಮ್ಗೆ ಒಂದು ಗಮನಾರ್ಹ ಲೀಡಿನ್ ಅನ್ನೋದು ಇಲ್ಲ ಎಂಬುದು ಅವರ ಅಭಿಪ್ರಾಯ. ಪ್ಲೇ ಆಫ್ಗಳು I P L ನಲ್ಲಿ ಎಲ್ಲಾ ತಂಡಗಳಿಗೂ ಕೂಡ ನಿರ್ಧಾರಕ ಅಂಶಗಳಾಗಿರ್ತವೆ. ಹೆಡ್ ಕೋಚ್ ಆಗಿ ನಾನು ಗಮನಿಸಿದಂತೆ ಆರ್ ಸಿ ಬಿಯನ್ನ ಗೆಲುವಿನವರೆಗೂ ಕರೆದೊಯ್ಯೋದು ಅಂತ ದೊಡ್ಡ ಸವಾಲು ಅಂತ ನನಗೆ ಅನಿಸ್ಲಿಲ್ಲ ಅಂತ ಅವರು ತಂಡದ ಬಗ್ಗೆ ಮೇ ತಿಂಗಳಲ್ಲಿ ಮೆಚ್ಚುಗೆಯ ಮಾತನಾಡಿದ್ರು. ಇನ್ನು ಈ ಹಿಂದೆ ಆರ್ ಸಿ ಬಿ ಯಶಸ್ಸಿಗೆ ಕಾರಣ ಆಗಿದ್ದಂತ ಎ ಬಿ ಡಿ ಮೊನ್ನೆ ಪ್ಲೇ ಆಫ್ ನಲ್ಲಿ ಎಂಟ್ರಿ ಪಡೆದಂತ ಆರ್ ಸಿ ಬಿ ಬಗ್ಗೆ ಒಂದು ಅಭಿಮಾನದ ಪೋಸ್ಟ್ ಅನ್ನ ಹಾಕಿದ್ರು. ದುರಾದೃಷ್ಟವಶಾತ್ ಈಗ ಅವರು ಆರ್ ಸಿ ಬಿ ತಂಡದಲ್ಲಿ ಇಲ್ಲ. ಮೊನ್ನೆ ಅವರು ಆರ್ ಸಿ ಬಿ ಬಗ್ಗೆ ಹಾಕಿದಂತ ಪೋಸ್ಟ್ ಒಂದು ಗಮನಾರ್ಹವಾಗಿತ್ತು. ಅದರಲ್ಲಿ ಪ್ಲೇ ಆಫ್ ಅನ್ನ ಗೆದ್ದು ಫೈನಲ್ಗೆ ಆಯ್ಕೆಯಾದಂತ ಆರ್ ಸಿ ಬಿಯನ್ನ ಅಭಿನಂದಿಸ್ತಾ, ನಾನು ಆರ್ ಸಿ ಬಿಯ ಬೆಳವಣಿಗೆ ಹಾಗೂ ಅದರ ಯಶಸ್ಸಿನಿಂದ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಆರ್ ಸಿ ಬಿಯ ಟ್ಯಾಗ್ಲೈನ್ ಆದಂತ ಈ ಸಲ ಕಪ್ ನಮ್ಮದೇ ಎನ್ನುವುದನ್ನ ನಾನು ಇನ್ಮೇಲೆ ಹೇಳುವಂತಿಲ್ಲ, ಏಕೆಂದ್ರೆ ನಾನು ಅದನ್ನ ತಂಡ ಕಪ್ಪನ್ನ ಗೆಲ್ಲೋವರೆಗೂ ಹೇಳುವಂತಿಲ್ಲ ಅಂತ Kohli ನನಗೆ ತಾಕೀತನ್ನ ಮಾಡಿದ್ದಾರೆ. ಅವ್ರಿಗೆ ನಾನು ಮಾತನ್ನ ಕೊಟ್ಟಿದ್ದೀನಿ, ಈ ಸಲ ಆರ್ ಸಿ ಬಿ ಕಪ್ಪನ್ನ ಗೆಲ್ಲೋದು ಬಹುತೇಕ ಖಚಿತ. ಅದೇನಾದ್ರೂ ಗೆದ್ರೆ ನಾನು ಕೂಡ ಅದು ಆಡುವಂತ ಗ್ರೌಂಡ್ಗೆ ಬಂದು ಆ ಗೆಲುವಿನ ಸಂಭ್ರಮವನ್ನು ಹಂಚ್ಕೊಳ್ತೀನಿ, ಅದರಲ್ಲಿ ನಾನು ಕೂಡ ಪಾಲ್ಗೊಳ್ತೀನಿ, ಆ ಒಂದು ಕಪ್ಪನ್ನ ನಾನೇ ನನ್ನ ಕೈಯಾರೆ ಹಿಡಿದು ಖುಷಿ ಪಡ್ತೀನಿ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಎ ಬಿಡಿಯಲ್ಲಿ ಇರುವಂತ ಈ ಒಂದು ಮುಗ್ಧ ನಿಷ್ಕಳಂಕವಾದಂತಹ ತಂಡದ ಪರ ಕಾಳಜಿಗೆ ಆರ್ ಸಿ ಬಿ ಫ್ಯಾನ್ಸ್ ತಲೆದೂಗಿದ್ದಾರೆ. ಅಷ್ಟೆಲ್ಲ ಅವರು ಇತ್ತೀಚೆಗೆ ಕನ್ನಡ ಕಾಮೆಂಟರಿಯಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಅನ್ನುವ ಹಾಗೆ ಯಾವುದೋ ದೇಶದ ಆಟಗಾರರ ಭಾವನೆಯಲ್ಲೂ ಕೂಡ ಆರ್ ಸಿ ಬಿ ಬೆರ್ತು ಪರಿ ಇದು. ಇವತ್ತು ಕೇವಲ ಕನ್ನಡಿಗರು ಮಾತ್ರ ಅಲ್ಲ, ಅನೇಕ ರಾಜ್ಯದ ಅಭಿಮಾನಿಗಳು ಕೂಡ ಆರ್ ಸಿ ಬಿಗೆ ಜೈ ಅಂತಿದ್ದಾರೆ. ರಾಜ್ಯದಲ್ಲಿರುವಂತಹ ಅಸಂಖ್ಯಾತ ಹೊರ ರಾಜ್ಯದವರು ಕೂಡ ಆರ್ ಸಿ ಬಿಯ ಪರ ಮಾತನಾಡ್ತಿದ್ದಾರೆ. ಒಟ್ನಲ್ಲಿ ಈ ಆರ್ ಸಿ ಬಿ ಶತ್ರುಗಳು ಕೂಡ ಮಾರು ಹೋಗುವಂತೆ ಮಾಡುತ್ತೆ. ಈಗೀಗ ಜನರಿಗೆ ಆರ್ ಸಿ ಬಿಯ ಸ್ಪಿನ್ ಯೂನಿಟ್ನಲ್ಲಿ ನಿಧಾನವಾಗಿ ನಂಬಿಕೆ ವೃದ್ಧಿ ಆಗ್ತಿದೆ. ವಿಶೇಷವಾಗಿ ಈ ಸಲದ ಸೀಸನ್ ಅಲ್ಲಿ ಅದನ್ನ ಆಟದಿಂದ ಆಟಕ್ಕೆ ಮುಂದಕ್ಕೆ ಕೊಂಡೊಯ್ತಾ ಇರೋದು ಆರ್ ಸಿ ಬಿಯ ಸ್ಪಿನ್ ತಂತ್ರ ಎಂಬುದು ಹ್ಯಾಂಡಿ ಫ್ಲವರ್ ಅವರ ಅನಿಸಿಕೆ. ನನಗೆ ನನ್ನ ತಂಡದ ಈ ಸಲದ ಸ್ಪಿನ್ ಸ್ಕಿಲ್ ನಲ್ಲಿ ಸಮಾಧಾನ ಭಾವನೆ ಇದೆ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಇದನ್ನೆಲ್ಲ ಗಮನಿಸಿದರೆ ಕಳೆದೆರಡು ಸೀಸನ್ಗಳಲ್ಲಿ ಆರ್ ಸಿ ಬಿ ತಂಡ ತನ್ನನ್ನು ತಾನು ಸದ್ದಿಲ್ಲದೆ ಹುರಿಗೊಳಿಸ್ತಾ ಬಂದಿರೋದು ಹಾಗೂ ತನ್ನ ವೀಕ್ ಪಾಯಿಂಟ್ಗಳ ಮೇಲೆ ಹೆಚ್ಚು ಗಮನ ಹರಿಸಿ ವರ್ಕೌಟ್ ಅನ್ನ ಮಾಡ್ತಿರೋದು ಗೊತ್ತಾಗುತ್ತೆ. ಇದನ್ನೇ ತಂಡದ ಗೇಮ್ ಕಮಿಟ್ಮೆಂಟ್ ಹಾಗೂ ಶ್ರದ್ಧೆ ಅಂತ ಕರೆಯೋದು. ಫ್ಯಾನ್ಸ್ ಹಾಗೂ ಅವರ ನಿರೀಕ್ಷೆಗೆ ಇವರು ತೋರುವಂತ ಬದ್ಧತೆಗೆ ನಿಜಕ್ಕೂ ಒಂದು ಅಭಿನಂದನೆಯನ್ನ ಸಲ್ಲಿಸಲೇಬೇಕು. ಪರ್ಫಾರ್ಮೆನ್ಸ್ ನಲ್ಲಿ ಸ್ಥಿರತೆಯನ್ನ ಕಾಯ್ದುಕೊಳ್ಳದೆ ಇರೋದು, ಶಕ್ತಿಶಾಲಿ ಸ್ಪಿನ್ನರ್ಗಳ ಕೊರತೆ, ಟೀಮ್ ಬ್ಯಾಲೆನ್ಸ್ ಮಾಡುವಲ್ಲಿ ವೈಫಲ್ಯ, ನಾಕೌಟ್ ಹಂತದಲ್ಲಿ ಉಂಟಾಗುವಂತಹ ಅತಿಯಾದ ಒತ್ತಡ ಹಾಗೂ ತಂಡದ ಮುಖ್ಯ ಕೀ ಆಟಗಾರರ ಮೇಲಷ್ಟೇ ಅತಿಯಾದಂತಹ ಅವಲಂಬನೆ, ಇವೆಲ್ಲ ಆರಂಭದಿಂದನೂ ಕೂಡ ಆರ್ ಸಿ ಬಿಯನ್ನ ದುರ್ಬಲ ಮಾಡ್ತಾ ಬಂದಿರುವಂತಹ ವೀಕ್ ಪಾಯಿಂಟ್ಗಳು. ಇದಲ್ಲದೆ ದುರ್ಬಲ ಮಿಡಲ್ ಆರ್ಡರ್ ಹಾಗೂ ಲೋವರ್ ಆರ್ಡರ್ ಮತ್ತು ದುರ್ಬಲವಾದಂತಹ ಟೀಮ್ ಮ್ಯಾನೇಜ್ಮೆಂಟ್ ಹಾಗೂ ದುರ್ಬಲ ಟೀಮ್ ಸೆಲೆಕ್ಷನ್ಗಳು ಆರ್ ಸಿ ಬಿ ತಂಡದ ಅತಿ ದೊಡ್ಡ ಮೈನಸ್ ಪಾಯಿಂಟ್ಗಳು ಅನ್ನುವಂಥ ಆರೋಪ ಹೊಸದೇನಲ್ಲ. ಟೀಮ್ ಅಂದ್ರೆ ಅಲ್ಲಿ ಶಕ್ತಿ ಹಾಗೂ ದೌರ್ಬಲ್ಯ ಇದ್ದೇ ಇರುತ್ತೆ. ಯಾಕಂದ್ರೆ ಆಗ್ಲೇ ಹೇಳದಂತೆ ಇದೊಂದು ಜೂಜಿನ ಆಟ. ಜೂಜಾಟದಲ್ಲಿ ಎಂತ ಪೈಲ್ವಾನ್ರೇ ಆದ್ರೂ ಕೂಡ ಕೊನೆಯಲ್ಲಿ ಯಾರೋ ಒಬ್ರು ಮಾತ್ರ ಗೆಲ್ತಾರೆ. ಕ್ರಿಕೆಟ್ ಕೂಡ ಯಾವುದೇ ಜೂಜ್ಗಿಂತ ಹೊರತಾದಂತ ಆಟ ಅಲ್ಲ. ಈಗ ಹೇಳದಂತ ವೀಕ್ ಪಾಯಿಂಟ್ಗಳಲ್ಲಿ ಕೆಲವೊಂದನ್ನ ಸರಿಪಡಿಸ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಆರ್ ಸಿ ಬಿ ಅವುಗಳ ಮೇಲೆ ಫೋಕಸ್ ಕೂಡ ಮಾಡಿದೆ. ಇನ್ನು ಈ ಸಲ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಈ ಒಂದು ಟೀಮ್ ಅನ್ನ ಸೆಲೆಕ್ಷನ್ ಮಾಡಿದಾಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟೀಕೆಗಳನ್ನ ಎದುರಿಸಿತ್ತು. ಈ ಸಲ ಟೀಮ್ ಸೆಲೆಕ್ಷನ್ ಸರಿ ಇಲ್ಲ, ಇದು ಪ್ಲೇ ಆಫ್ಗೂ ಹೋಗೋದಿಲ್ಲ ಅಂತ ಹಲವರು ಟೀಕಿಸಿದ್ರು. ಆದ್ರೆ ಇವತ್ತು ಆರ್ ಸಿ ಬಿ ಫೈನಲ್ಗೆ ಬಂದು ನಿಂತಿದೆ. ವೀಕ್ಷಕರೇ, ವಿಮರ್ಶೆಗಳು ಟೀಕೆಗಳು ಏನೇ ಇರಲಿ, ಈ ಸಲ ಕಪ್ ನಮ್ಮದೇ ಅನ್ನುವಂತ ನಂಬಿಕೆಗೆ ವಯಸ್ಸೇ ಆಗೋದಿಲ್ಲ. ಅದು ಅಭಿಮಾನಿಗಳ ಪಾಲಿಗೆ ಸದಾ ತಾಜಾ ಹೂಗಳು ಇದ್ದ ಹಾಗೆ. ಈ ಒಂದು ಟ್ರೆಂಡ್ನ ಪರಂಪರೆ ಮುಂದುವರಿತಾನೆ ಇರುತ್ತೆ. ಈ ಸಲ ಆರ್ ಸಿ ಬಿ ಕಪ್ಪನ್ನ ಗೆದ್ರು ಕೂಡ ಮುಂದಿನ ಸಲ ಕೂಡ ಕಪ್ಪನ್ನ ನಾವೇ ಗೆಲ್ತೀವಿ ಅನ್ನುವಂತ ಅಭಿಮಾನಿಗಳು ಆರ್ ಸಿ ಬಿಯಲ್ಲಿ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ. ಇಂಥ ಶುದ್ಧ ಅಭಿಮಾನ ಹಾಗೂ ಅಪ್ಪಟ ಅಭಿಮಾನಿ ಬಳಗ ಈ ತಂಡಕ್ಕೆ ಸಿಕ್ಕಿರೋದೇ ಕಪ್ಗಿಂತನೂ ಕೂಡ ದುಬಾರಿ ಬೆಲೆಯ ಗಿಫ್ಟ್ ಅಂತಾನೆ ಹೇಳಬಹುದು. ಅಂತಿಮ ಪಂದ್ಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಫೈನಲ್ ನಲ್ಲಿ ಆರ್ ಸಿ ಬಿ ಅಬ್ಬರಿಸಿ ಬೊಬ್ಬಿರಿಯುವಂತಾಗ್ಲಿ, ಜಯಬೇರಿ ನಮ್ಮದಾಗ್ಲಿ, ಆರ್ ಸಿ ಬಿ ಕಪ್ಪನ್ನ ಗೆದ್ದು ಅವರ ಅಭಿಮಾನಿಗಳ ಬಹುಕಾಲದ ಆಸೆಯನ್ನ ಈಡೇರಿಸಲಿ ಅನ್ನುವಂಥ ಹಾರೈಕೆಯೊಂದಿಗೆ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.